ಸ್ನೇಹಿತರೆ, ಇವತ್ತು AIDSO ವಿದ್ಯಾರ್ಥಿ ಸಂಘಟನೆಯಿಂದ ರಾಜ್ಯದಾದ್ಯಂತ ಸರ್ಕಾರಿ ಪದವಿ ಕಾಲೇಜ್ಗಳಿಗೆ ತರಗತಿ ಬಹಿಷ್ಕಾರ ಕರೆ ಕೊಟ್ಟಿದ್ದಿತ್ತು. ಅಭೂತಪೂರ್ವವಾಗಿ ಇವತ್ತು ಅದರ ರೆಸ್ಪಾನ್ಸ್ ಬಂದಿದೆ. ಯಾದಗಿರಿಯಲ್ಲಿ ಯಾವುದೇ ಕಾಲೇಜ್ ನಡೀತಾ ಇಲ್ಲ, ಗುಲ್ಬರ್ಗಾದಲ್ಲಿ ನಡೀತಾ ಇಲ್ಲ, ಕಲಬುರಗಿಯಲ್ಲಿ ನಡೀತಾ ಇಲ್ಲ, ಶಿವಮೊಗ್ಗದಲ್ಲಿ ಅರ್ಧಕ್ಕಷ್ಟು ಬಂದಾಗಿದೆ, ಬೆಂಗಳೂರಿನಲ್ಲೂ ಸಹ ಅರ್ಧಕ್ಕಷ್ಟು ಬಂದಾಗಿದೆ. ನಾವು ಗಮನಿಸ್ತಾ ಇದ್ದೀವಿ ಹೇಗೆ ಇವತ್ತು ಸರ್ಕಾರಗಳು ತಾರತಮ್ಯದ ನೀತಿ ತರ್ತಾ ಇದೆ. ಬಡವರಿಗೆ ಒಂದು ನ್ಯಾಯ, ಶ್ರೀಮಂತರಿಗೆ ಇನ್ನೊಂದು ನ್ಯಾಯ. ಪ್ರೈವೇಟ್ ಡಿಗ್ರಿ ಕಾಲೇಜ್ಗಳಲ್ಲಿ ಈಗಾಗಲೇ ಎರಡು ಇಂಟರ್ನಲ್ಸ್ ನ ಮುಗಿಸ್ಕೊಂಡಿದ್ದಾರೆ. ಆದ್ರೆ ನಾವು ಗೌರ್ಮೆಂಟ್ ಡಿಗ್ರಿ ಕಾಲೇಜ್ಗಳಲ್ಲಿ ಓದೋರು ಒಂದೇ ಒಂದು ಪಾಠ ಕೂಡ ಮುಗಿಸೋದಕ್ಕೆ ಸಾಧ್ಯ ಆಗಿಲ್ಲ. ನಮಗ್ ಗೊತ್ತು, 21,000 ಸಂಖ್ಯೆಯ ಗೆಸ್ಟ್ ಫ್ಯಾಕಲ್ಟೀಸ್ ನೆಸೆಸಿಟಿ ಇದೆ ಗೌರ್ಮೆಂಟ್ ಡಿಗ್ರಿ ಕಾಲೇಜ್ಗಳನ್ನ ರನ್ ಮಾಡೋದಕ್ಕೆ ಅಂತ ಹೇಳಿ. ಅದ್ ಗೊತ್ತಿದ್ರು ನಮ್ಮ ಸರ್ಕಾರಗಳು 2.5 ತಿಂಗಳು ಕಳೆದ್ರೂ ಕೂಡ ಅವ್ರನ್ನ ಅಪಾಯಿಂಟ್ಮೆಂಟ್ ಮಾಡ್ತಾ ಇಲ್ಲ. ಒಂದಲ್ಲ ಒಂದು ನೆಪ ಹೊಡ್ತಾ ಇದೆ, ಕೋರ್ಟ್ ನಲ್ಲಿ ಪ್ರೊಸೀಡಿಂಗ್ಸ್ ಅಂತ ಹೇಳ್ತಾರೆ. ಇದೆಲ್ಲದಕ್ಕೂ ವಿದ್ಯಾರ್ಥಿಗಳು ಬಲಿಪಶುಗಳಾಗ್ತಾ ಇರೋದು. ಹಲವಾರು ಯೂನಿವರ್ಸಿಟಿಗಳಲ್ಲಿ, ಮೈಸೂರು, ಶಿವಮೊಗ್ಗ ಯೂನಿವರ್ಸಿಟಿಗಳಲ್ಲಿ ಎಕ್ಸಾಮ್ಸ್ ಕೂಡ ಡಿಕ್ಲೇರ್ ಆಗಿದೆ ಈಗಾಗ್ಲೇನೆ. ಲಾಸ್ಟ್ ವರ್ಕಿಂಗ್ ಡೇ ಯಾವ್ದು ಅಂತ ಹೇಳ್ಬಿಟ್ಟಿದ್ದಾರೆ. ಆದ್ರೆ ನಮಗ್ ಗೊತ್ತು ಕ್ಲಾಸ್ಗಳು ನಡೆದಿಲ್ಲ ಅಂತ ಹೇಳಿ. ಇಲ್ಲಿ ನಾವು ಸರ್ಕಾರಕ್ಕೆ ನೇರವಾಗಿ ಪ್ರಶ್ನೆ ಕೇಳ್ತಾ ಇದೀವಿ, ಯಾಕೆ ಅನ್ಯಾಯ, ಯಾಕೆ ಮೋಸ? ಬಡ ವಿದ್ಯಾರ್ಥಿಗಳು ಅನ್ನೋ ಕಾರಣಕ್ಕ, ನಾವುಗಳು ಬಡ ಕುಟುಂಬಗಳಿಂದ ಬರ್ತೀವಿ ಅನ್ನೋ ಕಾರಣಕ್ಕ ಈ ಹಕ್ಕು ಯಾರು ಕೊಟ್ರು ಅಂತ ನಾವು ಕೇಳ್ತಾ ಇದೀವಿ. ನಿನ್ನೆ ಈಶ್ವರಚಂದ್ರ ವಿದ್ಯಾಸಾಗರ್ ಅವರ ಜನ್ಮದಿನ, ನಾಳೆ ಶಹೀದ್ ಆಜಂ ಭಗತ್ ಸಿಂಗ್ ಅವರ ಜನ್ಮದಿನ. ಇಂಥ ಮಹನೀಯರು ಅವರು ಜೀವ ಕೊಟ್ಟಿದ್ದೇನೆ ಇವತ್ತು ಶಿಕ್ಷಣ ವ್ಯವಸ್ಥೆ ಸಮವಾಗಿರ್ಬೇಕು, ಎಲ್ಲರಿಗೂ ಸರಿಯಾದ ಶಿಕ್ಷಣ ಸಿಗ್ಬೇಕು ಅಂತ ಹೇಳಿ. ಬಟ್ ಇವತ್ತು ಕೂಡ ನಿಂತು ನಾವು ನಮ್ಮ ಶಿಕ್ಷಣಕ್ಕೆ ಹೋರಾಟ ಕಟ್ಟುವಂತ ಒಂದು ಪರಿಸ್ಥಿತಿ ಬಂದು ನಿಂತಿದೆ. ಇವತ್ತು ಎಜುಕೇಶನ್ ಅಷ್ಟು ಪ್ರೈವೇಟೈಸ್ ಆಗ್ತಾ ಇದೆ. ಇದನ್ನ ಖಂಡಿಸ್ತಾ ಈ ಹೋರಾಟ ನಡೀತಾ ಇದೆ. ನಿಮ್ಗಳು ಗೊತ್ತು, ಇವತ್ತು ಯಾರೆಲ್ಲ ಕಾಯಂ ನೌಕರಿದ್ದಾರೆ, ಗೆಸ್ಟ್ ಫ್ಯಾಕಲ್ಟೀಸ್ ನ ಬಿಟ್ಟು ಪರ್ಮನೆಂಟ್ ಲೆಕ್ಚರರ್ಸ್ ಇದ್ದಾರೆ, ಅವರು 24 ಸೆಕ್ಷನ್ಸ್ ಗಳನ್ನ ಹ್ಯಾಂಡಲ್ ಮಾಡೋದಕ್ಕೆ ಇಡೀ ದಿನ ಪ್ರಯತ್ನ ಪಡ್ತಾ ಇದ್ದಾರೆ. ಎಲ್ಲ ಈ ಗೌರ್ಮೆಂಟ್ ಡಿಗ್ರಿ ಕಾಲೇಜ್ಗಳ ಪ್ರಿನ್ಸಿಪಲ್ಸ್ ಎಡಬಿಡದೆ ಇವತ್ತು ಪ್ರಯತ್ನ ಪಡ್ತಾ ಇದ್ದಾರೆ, ಹೇಗಾದ್ರೂ ಗೆಸ್ಟ್ ಫ್ಯಾಕಲ್ಟೀಸ್ ನ ಕರ್ಕೊಂಡ್ ಬರ್ಬೇಕು ಅಂತ ಹೇಳಿ. ಈ ಕೆಲಸ ಸರ್ಕಾರ ಮಾಡ್ಬೇಕು, ನಮ್ಮ ಟೀಚರ್ಸ್ ನಮ್ಮ ಪ್ರಿನ್ಸಿಪಲ್ಗಳಲ್ಲ. ಇಮಿಡಿಯೇಟ್ಲಿ ಸರ್ಕಾರ ರೆಸ್ಪಾಂಡ್ ಮಾಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದೀವಿ. ನಮ್ಮ ಮುಂದಿನ ಹೆಜ್ಜೆ, ನಮ್ಮ ಕೂಗು ಏನಂದ್ರೆ, 30 ವರ್ಕಿಂಗ್ ಡೇಸ್ ಕ್ಲಾಸಸ್ ನಡೀದೆ ಹೊರತು ಯಾರೂ ಕೂಡ ಎಕ್ಸಾಮ್ ಡಿಕ್ಲೇರ್ ಮಾಡಬಾರ್ದು, ಯಾವ ಯೂನಿವರ್ಸಿಟಿ ಕೂಡ ಎಕ್ಸಾಮ್ಸ್ ಡಿಕ್ಲೇರ್ ಮಾಡಬಾರ್ದು ಅಂತ ಹೇಳಿ ನಾವು ಇವತ್ತಿನ ಈ ಕ್ಲಾಸ್ ಬಾಯ್ಕಾಟ್ ಮೂಲಕ ಇಡೀ ರಾಜ್ಯ ಸರ್ಕಾರಕ್ಕೆ ಘಂಟಾಘೋಷವಾಗಿ ಹೇಳ್ತಾ ಇದ್ದೀವಿ.